ನಲ್ಲಿ ವರ್ಕೌಟ್ ಅನ್ನೋದು ಎಷ್ಟು important?
Workout is a part of discipline. ಲೈಫ್ನಲ್ಲಿ ಕೆಲವೊಂದು ಶಿಸ್ತುಗಳಿರುತ್ತಲ್ಲ, ಅದರಲ್ಲಿ ಇದು ಒಂದು ತುಂಬ ಮುಖ್ಯವಾದಂಥ ಭಾಗ ಇದು. ಅಂದರೆ ನಾವು ನಮ್ಮ ಲೈಫ್ ಸ್ಟೈಲ್ನಲ್ಲಿ ಯಾವಾಗ ಮಲಗ್ತೀವಿ, ಏನು ಊಟ ಮಾಡ್ತೀವಿ, ಎಷ್ಟು ವರ್ಕೌಟ್ ಮಾಡ್ತೀವಿ, ಇದ್ರ ಜೊತೆಗೆ ನಮ್ಮ ಬಳಗ, ನಮ್ಮ ಫ್ಯಾಮಿಲಿ, ಪ್ರೇಮ್ ಅವ್ರು ಹೇಳಿದ್ರಲ್ಲ, ನಮ್ಮ ಅಟ್ಮಾಸ್ಫಿಯರ್ ತುಂಬ ಖುಷಿಯಾಗಿರಬೇಕು, ಒಳ್ಳೆ ಅಟ್ಮಾಸ್ಫಿಯರ್ ಇರಬೇಕು. So that is the reason ನಮ್ಮ ಫಿಟ್ನೆಸ್ಸಿಗೆ. ಸೊ ಅದರಲ್ಲಿ ಒಂದು ಮುಖ್ಯವಾದಂಥ ಅಂಗ ವರ್ಕೌಟ್. ಖುಷಿಯಾಗಿದ್ದು, ತಿನ್ಕೊಂಡು, ಒಳ್ಳೆ ಫ್ಯಾಮಿಲಿ ಇದ್ದು, ಜೊತೆಗೆ ಒಳ್ಳೆ ವರ್ಕೌಟ್ ಮಾಡ್ತಾ ಇದ್ದರೆ ನೀವು ನಮ್ಮ ಥರ ಇರ್ತೀರ.
ಅಜಯ್ ಸರ್, ನೀವು ಪ್ರೇಮ್ ಸರ್, ಯಶ್ ಅವರು ಸಿಕ್ಕಾಗ ಒಂದು ವಾರ್ಮ್ತ್ ಫೀಲಿಂಗ್ ಇರುತ್ತೆ. ಹಳೆ ದಿನಗಳು ನೆನಪಾಗುತ್ತಾ ಈ ಸಂದರ್ಭದಲ್ಲಿ?
ಅಲ್ಲ, ನಾವು ಸಿಗ್ತಾ ಇರ್ತೀವಿ. ನಾನು ಆಗಲೇ ಹೇಳಿದ್ನಲ್ಲ, ವ್ಯಕ್ತಿತ್ವಗಳು ಯಾರ್ದು ಬದಲಾಗಿಲ್ಲ. ಈಗ ನಮ್ಮ ಸ್ನೇಹಿತ ನಾವು ನೋಡ್ತೀವಲ್ಲ, ಯಶ್ ಬೆಳೆದಿರೋ ರೀತಿ, ಆಮೇಲೆ ಒಂದು ಒಳ್ಳೆ ಮಾತಾಡಿದ್ರು, ಏನು ಒಂದು ಮ್ಯಾರಥಾನ್ ಥರ ಎಲ್ಲರೂ ಓಡಬೇಕು. ಸೊ ಇವಾಗ ನಮ್ಮ ಸ್ನೇಹಿತ ಆ ಮಟ್ಟಕ್ಕೆ ಬೆಳೆದಾಗ ಖಂಡಿತ ಅವನು ನಮ್ಮ ಅಂದರೆ ನಮ್ಮ ಇನ್ಸ್ಪಿರೇಷನ್. ನಾವು ಆ ಥರದ್ದು ಒಂದು ಸಿನಿಮಾಗಳು ಮಾಡಬೇಕು. ಪ್ರತಿಯೊಂದು ಹೀರೋ, ಪ್ರತಿಯೊಂದು ಪ್ರೊಡ್ಯೂಸರ್ಸ್, ಪ್ರತಿಯೊಂದು ಡೈರೆಕ್ಟರ್ಸ್ ಎಲ್ಲರೂ ಆ ಥರದ ಸಿನಿಮಾ ಮಾಡಬೇಕು. ಒಬ್ಬರು ಮಾಡಿ ಅಲ್ಲಿಗೆ ಸೀಮಿತ ಆಗಬಾರ್ದು. ಸಿ, ನನಗೆ ಗೊತ್ತಿರೋಂಗೆ ಯಶ್ ಕ್ಯಾರೆಕ್ಟರ್ ತುಂಬ ಹತ್ರದಿಂದ ನೋಡಿರ್ತಕ್ಕಂಥದ್ದು. ನಾನು, Prem, Yash all old friends. ಅವ್ರ ಸಕ್ಸಸ್ಸಿಗೆ ಖಂಡಿತ ಅವ್ರಿಗೆ ಖುಷಿ ಇದೆ. ಬಟ್ ಅಷ್ಟೇ ಮಾತ್ರ ಸೀಮಿತ ಅಲ್ಲ. ಅದ್ರ ಜೊತೆಗೆ ಇಂಡಸ್ಟ್ರಿನಲ್ಲಿ ಇನ್ನೊಂದು ಹತ್ತಾರು ಜನ ಬೆಳೆದಾಗ ಡೆಫಿನೆಟ್ಲಿ ಅವ್ರು ಇನ್ನೂ ಖುಷಿ ಪಡ್ತಾರೆ. ಸೊ ನಮ್ಮ ಫ್ರೆಂಡ್ಶಿಪ್ಪಿನ ಮೌಲ್ಯತೆನೇ ಅದು. We have to give some contribution to the industry. Industry ನಮ್ಗೆ ಏನು ಕೊಡ್ತಾನೆ ಅನ್ನೋದಕ್ಕಿಂತ ನಾವು ಇಂಡಸ್ಟ್ರಿ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗ್ಬೇಕು. ಸೊ ಅದು ನೋಡಿದಾಗ ರಿಮೆಂಬರೆನ್ಸ್, ಅಂದರೆ ಹಳೆ ದಿನ ಅನ್ನೋದಕ್ಕಿಂತ we get inspired by each other. ನಾನು ಪ್ರೇಮ್ ಅವ್ರು ನೋಡಿದೆ, ಪ್ರೇಮ್ ನನಗಿಂತ ಸೀನಿಯರ್. ಅವ್ರು ನೋಡಿದಾಗ, ಅವ್ರ ಸಾಧನೆ ನೋಡಿದಾಗ, ಕೆಲವೊಂದು ಅವ್ರು ಒಳ್ಳೆ ಸಿನಿಮಾಗಳು ಮಾಡಿದಾಗ, ಎಲ್ಲೊಂದು ಕಡೆ ಒಳ್ಳೆ ಮಾತುಗಳು ಆಡಿದಾಗ ಗೊತ್ತಿಲ್ಲದೆ ಇನ್ಸ್ಪೈರ್, ನಮ್ಮ ಸ್ನೇಹಿತ ನಂಗೆ ಇನ್ಸ್ಪೈರ್ ಮಾಡ್ತಾನೆ, ಯಶ್ ಇನ್ಸ್ಪೈರ್ ಮಾಡ್ತಾರೆ, ನಾವು ಒಬ್ರಿಗೊಬ್ರು ಇನ್ಸ್ಪೈರ್ ಮಾಡ್ತಿರ್ತೀವಿ. So this is recalling more than ನಾವು ಏನು ಮಾಡಿದ್ವಿ ಅನ್ನೋದಕ್ಕಿಂತ recalling inspiration is the great thing.